ಬಹುಶಃ ದೇಶದ ಇತಿಹಾಸದಲ್ಲಿ, ಇನ್ ಪರ್ಟಿಕ್ಯುಲರ್ ಪಾರ್ಲಿಮೆಂಟ್ ಭವನದ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನ ಅನ್ನುವಂಥದ್ದು ಯಾವುದಾದರೂ ಇದ್ದರೆ ಅದು ನಿನ್ನೆ ಡಿಸೆಂಬರ್ 13, 2023. ದೇಶದ ಇತಿಹಾಸದಲ್ಲಿ ಎಂದೂ ಸಹ ಪಾರ್ಲಿಮೆಂಟ್ ಭವನದ ಒಳಗಡೆ ಯಾವ ದಾಳಿನೂ ಸಹ ನಡೆದಿಲ್ಲ. ಆ ಪಾರ್ಲಿಮೆಂಟ್ ಭವನ ಎಂಟೈರ್ ಕಂಟ್ರೋಲ್ ಸ್ಪೀಕರ್ ಮತ್ತು ಚೇರ್ಮನ್ರ ಕೈಲಿರುತ್ತೆ. ರಾಜ್ಯಸಭಾ ಚೇರ್ಮನ್ರು, ಲೋಕಸಭಾ ಸ್ಪೀಕರ್ ಅವರ ಕಂಟ್ರೋಲಲ್ಲಿ ಇರುತ್ತೆ. ಕಾಕತಾಳೀಯ ಅನ್ನುವಂಥ ರೀತಿಯಲ್ಲಿ ಪಾರ್ಲಿಮೆಂಟ್ ಹೊರಗಡೆ 2001ರಲ್ಲಿ ನಡೆದಂಥ ಘಟನೆಯ ದಿನಾನೂ ಡಿಸೆಂಬರ್ 13. ಇದನ್ನು ನಾವೆಲ್ಲರೂ ಸಹ ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸ್ತೇವೆ. ಬಹುಶಃ ದೇಶದ ಇತಿಹಾಸದಲ್ಲಿ, ಇನ್ ಪರ್ಟಿಕ್ಯುಲರ್ ಪಾರ್ಲಿಮೆಂಟ್ ಭವನದ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನ ಅನ್ನುವಂಥದ್ದು ಯಾವುದಾದರೂ ಇದ್ದರೆ ಅದು ನಿನ್ನೆ ಡಿಸೆಂಬರ್ 13, 2023. ದೇಶದ ಇತಿಹಾಸದಲ್ಲಿ ಎಂದೂ ಸಹ ಪಾರ್ಲಿಮೆಂಟ್ ಭವನದ ಒಳಗಡೆ ಯಾವ ದಾಳಿನೂ ಸಹ ನಡೆದಿಲ್ಲ. ಆ ಪಾರ್ಲಿಮೆಂಟ್ ಭವನ ಎಂಟೈರ್ ಕಂಟ್ರೋಲ್ ಸ್ಪೀಕರ್ ಮತ್ತು ಚೇರ್ಮನ್ರ ಕೈಲಿರುತ್ತೆ. ರಾಜ್ಯಸಭಾ ಚೇರ್ಮನ್ರು, ಲೋಕಸಭಾ ಸ್ಪೀಕರ್ ಅವರ ಕಂಟ್ರೋಲಲ್ಲಿ ಇರುತ್ತೆ. ಕಾಕತಾಳೀಯ ಅನ್ನುವಂಥ ರೀತಿಯಲ್ಲಿ ಪಾರ್ಲಿಮೆಂಟ್ ಹೊರಗಡೆ 2001ರಲ್ಲಿ ನಡೆದಂಥ ಘಟನೆಯ ದಿನಾನೂ ಡಿಸೆಂಬರ್ 13. ಇದನ್ನು ನಾವೆಲ್ಲರೂ ಸಹ ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸ್ತೇವೆ.